ಹೊಸಕೋಟೆ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಕಚೇರಿಯನ್ನ ಕ್ಯೂನಿಕ್ಸ್ನ ಅಧ್ಯಕ್ಷರು ಹಾಗೂ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರು ಉದ್ಘಾಟನೆಯನ್ನ ಮಾಡಿದರು.
ದೊರೆಯಬಹುದಾದ ಎಲ್ಲ ರೀತಿಯ
ಬಳಿಕ ಅಂಬೇಡ್ಕರ್ ಭವನದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಕಟ್ಟಡ ಕಾರ್ಮಿಕರಿಗೆ ಕಿಟ್ಗಳನ್ನು ವಿತರಣೆ ಮಾಡಿದರು.
ಇಲಾಖೆ ಇವತ್ತು ಏನು ಮಾಡ್ತಾ ಇದೆ. ಕಾರ್ಮಿಕ ಇಲಾಖೆಯ ಕಾರ್ಮಿಕ ಅಧಿಕಾರಿಗಳಾಗಿರ್ತಕ್ಕಂಥ ಯತೀಶ್ ಕುಮಾರ್ ಅವರು ಇವತ್ತು ತಾಲೂಕಿನಾದ್ಯಂತ ಕಟ್ಟಡ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಸೌಲಭ್ಯಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ವರ್ಷಕ್ಕೆ ಐದಾರು ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಏನೇ ಸೌಲಭ್ಯಗಳಿದ್ರು ಅವನ್ನ ಕಟ್ಟಡ ಕೇವಲ ಒಂದು ವರ್ಷದಲ್ಲಿ ಇದುವರೆಗೂ ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರಿಗೆ ಇವತ್ತು ಸೌಲಭ್ಯಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಕೆಲಸ ಮಾಡಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿರ್ತಕ್ಕಂಥ ಸನ್ಮಾನ್ ಶ್ರೀ.
ಇನ್ನು ಇದೇ ಸಂದರ್ಭದಲ್ಲಿ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಸಂಘದ ನೂತನ ಅಧ್ಯಕ್ಷರಾದ ಲಕ್ಕೊಂಡಳ್ಳಿ ಮಂಜುನಾಥ್ರವರು, ಉಪಾಧ್ಯಕ್ಷರಾದ ಮಂಜುನಾಥ್ರವರು, ಗೌರವಾಧ್ಯಕ್ಷರ ಬಸವರಾಜುರವರು ಸೇರಿದಂತೆ ಅನೇಕ ಮುಖಂಡರುಗಳು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು.
ಕ್ಷೇಮಾಭಿವೃದ್ಧಿ ಸಂಘದ ನೂತನವಾಗಿ ಇವತ್ತು ಉದ್ಘಾಟನೆಯನ್ನು ಮಾಡಿ ಅದರ ಜೊತೆಯಲ್ಲಿ ಕಿಟ್ ವಿತರಣೆ ಮಾಡಿರೋದ್ರಿಂದ ಕಿಟ್ಟು ವಿತರಣೆ ಮಾಡಿಕೊಟ್ಟಿರೋದ್ರಿಂದ ನಮ್ಮ ಕಾರ್ಮಿಕ ಇಲಾಖೆಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶರತ್ತಣ್ಣವರು ಅವ್ರ ನೇತೃತ್ವದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಾವು ನಡೆಸ್ಕೊಟ್ಟಿದ್ದೀರಿ. ನಡೆಸ್ಕೊಟ್ಟಿರೋದ್ರಿಂದ ಅಣ್ಣವರನ್ನು ಅದಕ್ಕೆ ತುಂಬ ಸಾಥ್ ಕೊಟ್ಟು ಸಪೋರ್ಟ್ ಮಾಡಿ ಹಿಂಗೆಲ್ಲ ಹಿಂಗೆ ಮಾಡು ಅಂತ ಅಂದ್ಬಿಟ್ಟು ಒಂದು ದಾರಿ ತುಪ್ಪವಾಗಿ ನಮ್ಮ ದಾರಿ ಮಾಡಿ ತೋರಿಸ್ಕೊಟ್ರು. ಅವ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊ ಮಾಡಿಕೊಟ್ಟಿರೋದ್ರು ಕೊಟ್ಟಿರೋದು ನಮ್ಮ ಟೀಮು, ನಮ್ಮ ತಂಡ, ಬಸವರಾಜಣ್ಣವರಾಗಿರ್ಬೋದು, ಗೋವಿಂದಣ್ಣವರಾಗಿರ್ಬೋದು, ಶಿವಕುಮಾರ್ ಅಣ್ಣ ಆಗಿರ್ಬೋದು ಮತ್ತು ಮಂಜು ಅವರಾಗಿರ್ಬೋದು, ನಮ್ಮ ನಮ್ಮ ಟೋಟಲ್ ನಮ್ಮ ಟೀಮ್ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆದರೆ ಈ ನಮ್ಮ ಸಂಘಟನೆಯನ್ನು ಸಂಘಟನೆಯನ್ನು ಇನ್ನೂ ಸ್ವಲ್ಪ ಹೆಚ್ಚಿನ ಮಟ್ಟಕ್ಕೆ ತಗೊಂಡೋಗ್ಬೇಕಂತಂದ್ಬಿಟ್ಟು ನಮ್ಮ ಟೀಮಿಗೂ ಮತ್ತು ನಮ್ಮ ಅಧಿಕಾರಿಗಳಿಗೂ ಎಲ್ಲರಿಗೂ ನಾನು ಈ ಮೂಲಕ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ನಾವು ನಮ್ಮ ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರು ಈ ತಂಡ ಏನು ಈ ಏನಕ್ಕೆ ಈ ಸಂಘ ಮಾಡಿದ್ದೀರಿ ಅಂದರೆ, ತುಂಬ ಭ್ರಷ್ಟಾಚಾರ, ತುಂಬ
ಬೋಗಸ್ ಕಾರ್ಡು
ಬೋಗಸ್ ಕಾರ್ಡು ಮತ್ತು ಅನುದಾನ ಅನುದಾನ ಬರೋದು, ಕಾರ್ಮಿಕ ಇಲಾಖೆ ಕಡೆಯಿಂದ ಬರೋಂಥ ಅನುದಾನ ಅರ್ಧಕ್ಕರ್ಧ ಅವರೇ ತಿಂದಾಕಿ ಸ್ವಲ್ಪ ಅಲ್ಪ ಸ್ವಲ್ಪ ಕೊಡ್ತಾ ಇರೋದ್ರಿಂದ ನಿಜವಾದ ಫಲಾನುಭವಿಗೆ ಅವೆಲ್ಲ ಕಣ್ಣಲ್ಲೂ ನೋಡಿ ನಾವು ಬೇಸತ್ತೋಗಿ ನಾವು ಇದನ್ನು ನಾವು ಈ ಸಂಘಟನೆಯನ್ನು ನಾವು ಏರ್ಪಡಿಸ್ಕೊಂಡು ನಾವು ಈ ಸಂಘಟನೆಯನ್ನು ನಾವು ನಿರೂಪಣೆ ಮಾಡ್ಕೊಂಡಿದ್ದೀರಿ.
ಸರಿಪಡಿಸ್ಬೇಕು ಅಂತ.
ಈ ಸಂಘವನ್ನು ನಿಜವಾದ ಫಲಾನುಭವಿಗೆ ನಮ್ಮ ಶರತ್ತಣ್ಣವರ ನೇತೃತ್ವದಲ್ಲಿ ಲೇಬರ್ ಕಾರ್ಡು ಉಚಿತವಾಗಿ ಮಾಡಿಕೊಡೋದಕ್ಕೆ ನಾವು ಮುಂದಾಗಿದ್ದೀರಿ. ಆದರೆ ಒಂದು ಗೌರ್ಮೆಂಟ್ ಫೀಸ್ ಏನಿದೆಯೋ, ನಮ್ಮದು ಐವತ್ತರಿಂದ ನೂರು ರೂಪಾಯಿ ಇರ್ಬೋದು, ಆ ಗೌರ್ಮೆಂಟ್ ಫೀಸ್ ಏನಿದೆ ಅದೇ ನಾವು ನಮ್ಮ ತಂಡ ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಅಮೌಂಟ್ ಹಾಕ್ಕೊಂಡು ಅವ್ರಿಗೆ ಒಂದು ನಾವು ಒಂದು ದಾರಿದೀಪ ಆಗಬೇಕು ಅಂತಂದ್ಬಿಟ್ಟು ಈ ಸಂಘಟನೆಯನ್ನು ನಾವು ಈ ಸಂಘಟನೆ ಕಟ್ಟಿದ್ದೀವಿ. ನಮ್ಮ ಕಾರ್ಮಿಕರು, ನಮ್ಮ ನಮ್ಮ ನಿಜವಾದ ಕಾರ್ಮಿಕರು, ನಮ್ಮ ಕಾರ್ಮಿಕರು, ನಮ್ಮ ಪದಾಧಿಕಾರಿಗಳು ಎಲ್ಲರಿಗೂ ಒಂದು ಆದೇಶ ಪತ್ರ ನಾವು ನೀಡಿದ್ದೀರಿ. ನೀಡಿರೋ ಮುಖಾಂತರ ಎಲ್ಲರೂ ಕೂಡ ಒಂದು ನಮ್ಮ ಅಜೆಂಡಾ ಏನಿದೆಯೋ ಆ ಎಜೆಂಡಾ ಪ್ರಕಾರವಾಗಿ ನಾವು ಏನು ಇವಾಗ ಮಾಹಿತಿ ಕೊಡ್ತಾ ಇದ್ದೀರೋ ಅದೇ ಆ ಮಾಹಿತಿ ಪ್ರಕಾರವಾಗಿ ಎಲ್ಲರೂ ಸೇರಿ, ಒಬ್ಬರೇ ಅಂತಲ್ಲ, ಎಲ್ಲರೂ ಸೇರಿ ನಮ್ಮ ಟೀಮ್ ಪೂರ್ತಿ ಈ ಕೆಲಸ ಮಾಡೋದ್ರಕ್ಕ ಎಲ್ಲ ಮುಂದಾಗಿದ್ದೀವಿ.
ಓಕೆ, ಮಾತಾಡೋಣ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನಮಸ್ಕಾರ. ನಮ್ಮ ಹೆಸರು ಗೋವಿಂದಪ್ಪ ಅಂತ. ಜೈ ಮಹಾನಾಯಕ ನಾಯಕ ಗೌರವ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಬಸವರಾಜಣ್ಣವರು ನಮ್ಮ ಸಂಘ ಇದು ಮಾಡಿದ್ವಿ. ಅಂದರೆ ನಾವು ಕಟ್ಟಡ ಕಾರ್ಮಿಕ ಏನ ಏನಪ್ಪ ಅಂದರೆ ನಾವು ಜೀರೋ ಕ್ಲಾಸ್ನಿಂದ ಮುಂದೆ ಬಂದಿರೋರು. ನಾವು ಏನೇ ಆಗಿದ್ರು ನಾವು ಕಟ್ಟಡ ಕಾರ್ಮಿಕ ಅಂದರೆ ನಾವು ಒಂದು ಪಾಯ ಮಾಡ್ಕೋಬೇಕು, ಒಂದು ಇದು ಮಾಡ್ಬೇಕಂದ್ರೇ ಅದು ಜೀರೋ ತವನಿಂದ ಬಂದಿದ್ದ. ಆಮೇಲೆ ನಾವು ಇದು ಮಾಡೋದು, ಒಂದು ಚಂಗೆ ಆಗ್ಬೋದು, ಬಾಂಡೆ ಆಗ್ಬೋದು, ಚಮಚ ಆಗ್ಬೋದು, ನಮ್ಮ ಯಾವುದೇ ಇದ್ರ ಆದ್ರೂ ಜೀರೋ ಕ್ಲಾಸ್ನಿಂದನೇ ಮೇಲೆ ಬಂದು ಸಂಪಾದಿಸೋದು, ಒಂದು ಮನೆ ಒಂದು ರೂಪ ತಗೊಂಬಂದಂತ ಈ ಕಟ್ಟಡ ಈ ನಿಜವಾದ ಕಟ್ಟಡ ಕಾರ್ಮಿಕರಿಂದ ನಾವು ಗುರ್ಸೋದಕ್ಕೆ ಸಂಘ ಮಾಡಿದ್ದೀವಿ.
ನಿಜವಾದ ಕಟ್ಟಡ.
ನಾವು ಗುರುತಿಸ್ತೀವಿ.
ಎಲ್ಲ ಜನಕ್ಕೆ ನಮಸ್ಕಾರ. ನಾನು ಈ ಸಂಘದಲ್ಲಿ ಗೌರವ ಅಧ್ಯಕ್ಷರಾಗಿ ಬಸವರಾಜನ್ ಮಾತಾಡ್ತಾ ಇದ್ದೀನಿ. ನಮ್ಮ ಉದ್ದೇಶ ಏನಂದ್ರೆ, ನಿಜವಾದ ಕಾರ್ಮಿಕರಿಗೆ ತಲುಪಬೇಕು ಅಂತ ಹೇಳ್ಬಿಟ್ಟು ಕಷ್ಟ ಬಿದ್ದು ಈ ಕ- ಸಂಘವನ್ನು ಮಾಡಿದ್ದೀವಿ. ಎಲ್ಲ ಜನ ಜನಕ್ಕೆ
ಏನು ಬರ್ತದೆ
ಜನರಿಗೆ
ಆಗ್ಬೇಕು ಅಂತೇಳಿ ಇದು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಉಪ ಉಪಾಧ್ಯಕ್ಷ ಹೇಳಿ ಮಾತಾಡ್ತಾರೆ.
ಜೈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಉಪಾಧ್ಯಕ್ಷರು. ನಮ್ಮ ಈ ಸಂಘದ ಉದ್ದೇಶ ಏನಂದರೆ, ನಿಜವಾದ ಕಟ್ಟಡ ಕಾರ್ಮಿಕರು ಯಾರಿದ್ದಾರೋ, ಪ್ಲಂಬರ್ ಆಗಲಿ, ಪೇಂಟರ್ ಆಗಲಿ, ಗಾರೆ ಕೆಲಸದವರಾಗಲಿ, ಕಾರ್ಪೆಂಟರ್ ಆಗಲಿ, ಅವ್ರಿಗೆ ನಿಜವಾದ ಸವಲತ್ತುಗಳು ಕೊಡ್ಸೋಕ್ಕೆ ನಾವು ನಮ್ಮ ಸಂಘದ ವತಿಯಿಂದ ನಾವು ಮುಂದೆ ಇರ್ತೀರಂತ ನಾನು ಆ, ಈ ಮಾತನ್ನು ಹೇಳ್ದಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ. ಯಾಕಂದರೆ ನಾವೆಲ್ಲ ಕಷ್ಟಪ ಕಷ್ಟಪಟ್ಕೊಂಡು ಬರ್ತಾ ಇದ್ದೀರಿ. ಅದರಿಂದ ಕಷ್ಟಪಟ್ಟಿರೋ ಆ, ಮನಸ್ಥಿತಿಗಳು, ಉದ್ದೇಶಗಳಿಂದ ನಾವು ನಿಜವಾದ ಫಲಾನುಭವಿಗಳಿಗೆ ಎಲ್ಲರಿಗೂ ತಲುಪಿಸಬೇಕಾಗಿ ನಮ್ಮ ಈ ಮಹಾನಾಯಕ ಕಟ್ಟಡ ಕಾರ್ಮಿಕರ ಉದ್ದೇಶ.
ನಿಮ್ಮ ಹೆಸರು?
ಮಂಜುನಾಥ್.
ಬ್ಯಾಟ್ರಿ ಚಾರ್ಜ್ ಹಾಕಿಲ್ಲ ಕ್ಯಾಮ್ರಾ.
ಹಾಂ.
ಓ, ಏನು ಕೇಕ್ ಕೇಕ್ ಎತ್ಕೊಂಬೇಡ, ಒಂದು ಸಣ್ಣದಾಗಿ ಒಂದು ಚೂರು ಎತ್ಕೊಂತೀರ. ಇಲ್ಲಣ್ಣ.